Hi friends, welcome back to my channel Sai Aari work Embriedory ಸ್ವಾಗತ ಸುಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ನನ್ನ ವಿಡಿಯೋದಲ್ಲಿ ನಿಮಗೆ ಮೆಂತೆ ಚಟ್ನಿ ಹೇ ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ನೋಡಿ. ಈ ಚಟ್ನಿಗೆ ಮೆಂತೆ ಚಟ್ನಿ ಅಂತಲೂ ಕರೀತಾರೆ, ಕೆಂಪು ಚಟ್ನಿ ಅಂತಲೂ ಕರೀತಾರೆ. ನಮ್ಮ ಕಡೆ ಎಲ್ಲ, ನಮ್ಮ ಮಲೆನಾಡು ಕಡೆ ಎಲ್ಲ ನಾವು ಖಾರ ಚಟ್ನಿ ಅಂತ ಹೇಳ್ಬಿಟ್ಟು ಕರಿತೀವಿ ನೋಡಿ. ಈ ಚಟ್ನಿನ ಮಾಡೋಕ್ಕೆ ಏನೇನು ಬೇಕಂತ ಹೇಳ್ಬಿಟ್ಟು ತೋರಿಸ್ತೀನಿ. ತುಂಬ ಚೆನ್ನಾಗಾಗುತ್ತೆ ಟೇಸ್ಟು. ಯಾವ ಹೆಸರು ಕರೆದ್ರೆ ಏನಲ್ವಾ ಫ್ರೆಂಡ್ಸ್, ಟೇಸ್ಟ್ ಕೂಡ ತುಂಬ ಚೆನ್ನಾಗಿದ್ದರೆ ಯಾವುದಕ್ಕಾದ್ರೂ ಕಾಂಬಿನೇಷನ್ ಮಾಡ್ಕೊಂಡು ತಿನ್ಬೋದು ಅಲ್ವಾ. ನೋಡಿ ಇವಾಗ ಏನೇನು ಬೇಕಂತ ತೋರಿಸ್ತೀನಿ. ಮೆಣಸಿನ್ಕಾಯಿ ತೊಗೊಳ್ತಾ ಇದ್ದೀನಿ. ನಿಮಗೆ ಯಾವ ಮೆಣಸಿನ್ಕಾಯಿ ಆದರೂ ಯೂಸ್ ಮಾಡ್ಕೋಬೋದು ನೀವು. ಇದು ನಾನು ಯಾವುದೇ ಅಳತೆ ಅಂತ ಹೇಳ್ಬಿಟ್ಟು ತೊಗೊಳ್ತಾ ಇಲ್ಲ, ಸ್ವಲ್ಪ ಮೆಣಸಿನ್ಕಾಯಿ ತೊಗೊಳ್ತಾ ಇದ್ದೀನಿ. ಇದಕ್ಕೆ ಮೆಂತ್ಯಕಾಳಂತೂ ಇಂಪಾರ್ಟೆಂಟು, ಹಾಕಲೇಬೇಕು, ಚೆನ್ನಾಗಾಗತ್ತೆ ಟೇಸ್ಟು. ಒಂದು ಮೂರು ನಾಲ್ಕು ಸ್ಪೂನಷ್ಟು ಮೆಂತ್ಯಕಾಳು ತೊಗೊಳ್ತಾ ಇದ್ದೀನಿ. ಇವಾಗ ಬಾಣಲೆ ಇಟ್ಕೊಂಡು ಮೆಣಸಿನ್ಕಾಯನ್ನ ಹುರ್ಕೋಬೇಕು. ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಸ್ಟೋವ್ನ ಸಿಮ್ಮಿಗೆ ಇಟ್ಕೊಂಡು ಹುರ್ಕೊಳ್ಳಿ. ಹುರ್ಕೊಂಡಾದಮೇಲೆ ನಾನು ಲಾಸ್ಟಿಗೆ ಮೆಂತ್ಯಕಾಳು ಹಾಕ್ಕೊಂಡು ಒಂದು ನಿಮಿಷ ಫ್ರೈ ಮಾಡ್ಕೊಳ್ತೀನಿ. ನೀಟಾಗಿ ಹುರ್ಕೊಂಡು ಮೆಂತ್ಯಕಾಳು ಕಪ್ಪಾಗಬಾರ್ದು ನೋಡಿ, ಸ್ಮೆಲ್ ಬರುತ್ತೆ ಅದು ಮೆಂತ್ಯಕಾಳೆಲ್ಲ ಇದು ಆದಮೇಲೆ. ಆಮೇಲೆ ಸ್ಟೋವ್ ಆಫ್ ಮಾಡಿಕೊಂಡು ಈ ಥರ ಕಪ್ಪಾಗೋ ರೀತಿ ನೀಟಾಗಿ ಹುರ್ಕೊಂಡು ಇವಾಗ ಒಂದು ಮಿಕ್ಸಿ ಜಾರ್ ತೊಗೊಳ್ತಾ ಇದ್ದೀನಿ. ಮಿಕ್ಸಿ ಜಾರ್ ತೊಗೊಂಡು ಮೆಂತ್ಯಕಾಳು ಮೆಣಸಿನ್ಕಾಯಿ ಎಲ್ಲ ನೀಟಾಗಿ ಅದಕ್ಕೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೋಬೇಕು. ಇವಾಗ ನೀರು ಹಾಕೋಂಗಿಲ್ಲ ಫ್ರೆಂಡ್ಸ್, ಇವಾಗ ಇದು ಪೌಡ್ರ್ ಹಾಕ್ಕೊಂಡು ಪೌಡ್ರ್ ಆ ಥರ ಆಗಬೇಕು. ಎಲ್ಲ ಹಾಕ್ಕೊಳ್ಳಿ. ಹಾಕ್ಕೊಂಡಾದಮೇಲೆ ಪೌಡ್ರ್ ಮಾಡಿಕೊಂಡು ಇದಕ್ಕೆ ನೀರು ಒಂಚೂರು ಹಾಕೋ ಹಾಗಿಲ್ಲ. ಆಮೇಲೆ ಸ್ವಲ್ಪ ಬೆಳ್ಳುಳ್ಳಿ, ಕರಿಬೇವು. ಬೆಳ್ಳುಳ್ಳಿ ನಾನು ಹೈಬ್ರಿಡ್ ಇರೋದ್ರಿಂದ ಇದು ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ನೀವು ಜವಾರಿ ಇದ್ದರೆ ಸಿಪ್ಪೆ ತೆಗೆಯೋ ಹಾಗೆ ಏನಿಲ್ಲ, ಹಾಗೆ ಒಡ್ಕೊಂಡು ಹಾಕ್ಕೋಬೋದು. ನಾನು ನಾಲ್ಕರಿಂದ ಐದು ಗಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಇವಾಗ ಬೆಳ್ಳುಳ್ಳಿ ಹಾಕ್ಕೊಂಡು ಈಗ ನೋಡಿ, ಹುಣಸೆ ಹಣ್ಣನ್ನು ಬಿಸಿನೀರು ಕಾಸ್ಕೊಂಡು ನೆನೆಸಿಟ್ಕೊಂಡಿದ್ದೀನಿ. ಅದರೆಲ್ಲ ಕಡ್ಡೆ ಎಲ್ಲ ತೆಗೆದ್ಬಿಟ್ಟು ನೀಟಾಗಿ ಸೋಸ್ಕೊಂಡು ಹಾಕ್ಕೊಂಡು ನೆನೆಸಿಟ್ಕೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕು ನೋಡ್ಕೊಂಡು ಹುಣಸೆಹಣ್ಣು ಹಾಕ್ಕೋಬೇಕು. ಬೇಕನ್ಸಿದರೆ ನೀರು ಇದೇ ನೀರನ್ನೇ ಹಾಕ್ಕೋಬೇಕು. ಹುಣಸೆಹಣ್ಣು ಬಿಸಿನೀರು ಕಾಸ್ಕೊಂಡು ಹಾಕ್ಕೊಂಡಿರ್ತಾರೆ, ಇದೇ ನೀರು ಹಾಕ್ಕೋಬೇಕು. ಸ್ವಲ್ಪ ನಾನು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನಿಮ್ಗೆ ರುಚಿಗೆ ನೋಡ್ಕೊಳ್ಳಿ, ಟೇಸ್ಟಿಗೆ ಯಾವ ಥರ ಟೇಸ್ಟ್ ಬೇಕೋ ಆ ಥರ ನಿಮ್ಗೆ ಸ್ವಲ್ಪ ಬೇಕಂದರೆ ಸ್ವಲ್ಪ ಹಾಕ್ಕೊಳ್ಳಿ. ಹುಣಸೆಹಣ್ಣು ಹಾಕಿರ್ತೇವಲ್ಲ, ಸ್ವಲ್ಪ ಉಪ್ಪು ಜಾಸ್ತಿನೇ ಹಿಡಿಯುತ್ತೆ. ಉಪ್ಪು ಹುಣಸೆಹಣ್ಣು ಸ್ವಲ್ಪ ಖಾರ, ಈ ಖಾರಕ್ಕೆ ತಕ್ಕಂಗೆ ಜಾಸ್ತಿನೇ ಯೂಸ್ ಆಗುತ್ತೆ ಇದಕ್ಕೆ. ನಾವು ಚಿಕ್ಕವರಿರುವಾಗ ಈ ಚಟ್ನಿನ ಕಲ್ಲಲ್ಲಿ ರುಬ್ತಾಯಿದ್ರು, ಒಂದು ಸ್ವಲ್ಪನೂ ನೀರು ಹಾಕ್ತಾಯಿರಲಿಲ್ಲ. ಒಂದು ಸ್ವಲ್ಪ ಹುಣಸೆಹಣ್ಣು ನೆನೆಸ್ಕೊಂಡು ಅದೇ ನೀರನ್ನೇ ಕಲ್ಲಲ್ಲಿ ಗಟ್ಟಿಯಾಗಿ ರುಬ್ಕೊಳ್ತಾಯಿದ್ರು. ಇದೇ ನೀರನ್ನ ನನಗಿನ್ನೊಂದು ಸ್ವಲ್ಪ ನೀರು ಬೇಕನ್ನಿಸ್ತು. ಸೊ ಹಾಗಾಗಿ ಬೀಜ ಎಲ್ಲ ಚಿಕ್ಕ ಸಣ್ಣಕ್ಕಾಗೋವರೆಗೂ ರುಬ್ಕೊಳ್ಳಿ. ರುಬ್ಕೊಂಡಾದಮೇಲೆ ಇವಾಗ ಬೆಲ್ಲ ಹಾಕಬೇಕು ಇದಕ್ಕೆ. ಲಾಸ್ಟಿಗೆ ಬೆಲ್ಲ ಹಾಕಬೇಕು. ಹುಣಸೆಹಣ್ಣು ಜಾಸ್ತಿ ಹಾಕಿರ್ತೀವಲ್ಲ, ಹುಣಸೆಹಣ್ಣು ಮೆಣಸಿನ್ಕಾಯಿ ಎಲ್ಲ ಜಾಸ್ತಿ ಹಾಕಿರ್ತೀವಲ್ಲ, ಉಪ್ಪು ನಾನು ಸ್ವಲ್ಪ ಬೆಲ್ಲ ಜಾಸ್ತಿನೇ ಹಾಕ್ಕೊಳ್ತಾ ಇದ್ದೀನಿ. ನೀವು ನೋಡ್ಕೊಳ್ಳಿ, ನಿಮಗೆ ಖಾರ ಬೇಕನ್ನಿಸಿದರೆ ಸ್ವಲ್ಪ ಹಾಕ್ಕೊಳ್ಳಿ. ಖಾರ ಬೇಡ ಅಂತಂದರೆ ಎಲ್ಲ ಹುಣಸೆಹಣ್ಣು ಬೆಲ್ಲನ ನೀಟಾಗಿ ಚೆನ್ನಾಗಿ ಅದಕ್ಕೆ ಯಾವ ಥರ ಹೊಂದುತ್ತೋ ಆ ಥರ ಅಡ್ಜಸ್ಟ್ ಆಗೋವಂಗೆ ಹಾಕ್ಕೊಳ್ಳಿ. ಹಾಕ್ಕೊಂಡಾದಮೇಲೆ ಇವಾಗ ಮತ್ತೆ ಸಣ್ಣಕ್ಕೆ ರುಬ್ಕೊಳ್ತಾ ಇದ್ದೀನಿ. ಈಗ ಬೆಲ್ಲ ಹಾಕಿದ ತಕ್ಷಣ ಕಲರೇ ಚೇಂಜ್ ಆಗುತ್ತೆ ನೋಡಿ, ರೆಡ್ ಕಲರ್ ಕಾಣಿಸುತ್ತೆ. ತುಂಬ ಚೆನ್ನಾಗಾಗಿದೆ ನೋಡಿ, ಪೇಸ್ಟ್ ಸಣ್ಣಕ್ಕಾಗಿದೆ. ಇದನ್ನ ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊಂಡು ಇಟ್ಕೋಬೋದು, ಬಾಕ್ಸಿಗೆ ಹಾಕ್ಕೊಂಡು ನೀವು ಎಷ್ಟು ದಿನ ಬೇಕಾದರೂ ಯೂಸ್ ಮಾಡ್ಕೋಬೋದು. ತುಂಬ ಚೆನ್ನಾಗಾಗತ್ತೆ ಟೇಸ್ಟ್ ಅಂತೂ. ಈ ಚಪಾತಿ ಇರೋರಿಗೆ ಆ್ಯಂಡ್ ಇದಕ್ಕೆ ಬ್ರೆಡ್ ಜಾಮ್ಗೆ, ಚಿಕ್ಕ ಮಕ್ಕಳೆಲ್ಲ ಬ್ರೆಡ್ ಜಾಮಿಗೆ ಹಾಕ್ಕೊಂಡು ಹಾಗೆ ತಿಂತಾರೆ. ಸ್ವಲ್ಪ ಒಗ್ಗರಣೆ ಕೂಡ ಹಾಕ್ಕೊಂಡು ಸ್ವಲ್ಪ ಚಟ್ನಿ ತಕ್ಕೊಂಡು ಒಗ್ಗರಣೆ ಕೂಡ ಹಾಕ್ಕೊಂಡು ಇಟ್ಕೋಬೋದು. ನಾನಿವಾಗ ಸ್ವಲ್ಪ ಇದು ಚಟ್ನಿಗೆ ಒಂದೆರಡು ಮೂರು ಸ್ಪೂನಷ್ಟು ನೀರು ಹಾಕಿ ಒಗ್ಗರಣೆ ಹಾಕೋದು ಕುದಿಸಿಟ್ಕೊಳ್ಳೋದಂತ ತೋರಿಸ್ತೀನಿ ನೋಡಿ. ಸ್ವಲ್ಪ ಎಣ್ಣೆ ಇಟ್ಕೊಂಡು ಗ್ಯಾಸ್ ಆನ್ ಮಾಡಾದಮೇಲೆ ಬಳ್ಳಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇವಾಗ ಇಂಗು ಕೂಡ ಹಾಕ್ಕೋಬೋದು. ನಾನು ಈ ಕಡೆ ಇಂಗಿರಲಿಲ್ಲ, ಸೊ ಹಾಗಾಗಿ ನಾನು ಬೆಳ್ಳುಳ್ಳಿ ಕರಿಬೇವು ಅಷ್ಟೇ ಹಾಕ್ಕೊಳ್ತೀನಿ. ಬೆಳ್ಳುಳ್ಳಿ ಕರಿಬೇವು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗತ್ತೆ. ಕಡುಬುಗೆಲ್ಲ ಯೂಸ್ ಮಾಡ್ಕೋಬೋದು ಚಟ್ನಿ ಇದನ್ನು. ಅಕ್ಕಿ ರೊಟ್ಟಿ ಹೊರಗಡೆ ಎಲ್ಲಾದರೂ ಊಟಕ್ಕೆ ತೊಗೊಂಡೋಗೋದಾದರೆ ತುಂಬ ಚೆನ್ನಾಗಾಗತ್ತೆ. ಬುತ್ತಿ, ಮೊಸರು ಬುತ್ತಿ ಎಲ್ಲ ಮಾಡ್ತಾರಲ್ಲ, ಅದಕ್ಕೆಲ್ಲ ಯೂಸ್ ಮಾಡ್ಬೋದು. ಇವಾಗ ಸ್ವಲ್ಪ ಎರಡು ಮೂರು ಸ್ಪೂನಷ್ಟು ಚಟ್ನಿ ಹಾಕ್ಕೊಂಡು, ಚಟ್ನಿ ಹಾಕ್ಕೊಂಡಾದಮೇಲೆ ಸ್ವಲ್ಪ ನಾನು ಮೂರು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ನೀವು ಬೇಕಂದರೆ ಫ್ರಿಜ್ಜಲ್ಲಿ ಇಟ್ಕೋಬೋದು, ಗಟ್ಟಿಯಾಗಿರೋದನ್ನೇ ಬಾಕ್ಸಲ್ಲಿ ಹಾಕ್ಕೊಂಡು ಫ್ರಿಜ್ಜಲ್ಲಿ ಇಟ್ಕೊಳ್ಳಿ. ಎಷ್ಟು ಬೇಕು ಅಷ್ಟೇ ತಕ್ಕೊಂಡು ಒಗ್ಗರಣೆ ಹಾಕ್ಕೊಳ್ಳಿ. ನೋಡಿ, ಇಡ್ಲಿಗೆ ಬೇಕಂದರೆ ಈ ರೀತಿ ಮಾಡಿಕೊಂಡ್ರೆ ಇಡ್ಲಿಗಂತೂ ತುಂಬ ಚೆನ್ನಾಗಾಗತ್ತೆ. ಸ್ವಲ್ಪ ನೀರು ಹಾಕ್ಕೊಂಡು ಎರಡರಿಂದ ಮೂರು ನಿಮಿಷ ಕುದಿಸ್ಕೊಳ್ತೀನಿ. ಕುದಿಸ್ಕೊಂಡಾದಮೇಲೆ ಕಲರ್ ನೋಡಿ ಯಾವ ಥರ ಕಾಣಿಸುತ್ತೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಇವಾಗ ನೋಡಿ ಚಟ್ನಿ ರೆಡಿಯಾಗಿದೆ, ರೆಡ್ ಕಲರ್ ಕಾಣಿಸ್ತಾ ಇದೆ ಅಲ್ವಾ. ನಾನು ಇವತ್ತು ಅಕ್ಕಿ ರೊಟ್ಟಿ ಮಾಡಿದ್ದೆ. ಅಕ್ಕಿ ರೊಟ್ಟಿ ಜೊತೆಗಂತೂ ಒಳ್ಳೆ ಮಸ್ತ್ ಕಾಂಬಿನೇಷನ್ನು ನೋಡಿ. ಇವಾಗ ಸ್ವಲ್ಪ ಬೆಣ್ಣೆ ಹಾಕ್ಕೊಂಡಿದ್ದೀನಿ ಸೈಡಿಗೆ. ಸ್ವಲ್ಪ ನಾನು ಇವತ್ತು ಬೆಂಡೆಕಾಯಿ ಚಟ್ನಿ ಮಾಡಿದ್ದೆ ರೊಟ್ಟಿಗೆ. ಆ ಬೆಂಡೆಕಾಯಿ ಚಟ್ನಿನ ಯಾವ ರೀತಿ ಮಾಡೋದಂತ ಹೇಳ್ಬಿಟ್ಟು ಕೆಳಗಡೆ ಲಿಂಕ್ನ ಸೆಂಡ್ ಮಾಡಿದ್ದೀನಿ ಈ ವಿಡಿಯೋನ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತೇಳಿ ತಿಳ್ಕೊಂಡಿದ್ದೀನಿ. Thanks for watching. Take care. Bye bye.